ಶುಭೋದಯ, ನಮಸ್ಕಾರ. Welcome to Yoyo Kannada. Chitradurga Congress ಶಾಸಕ Veerendra Puppy ಅವರ ವಿರುದ್ಧ ಇಡಿ ಅಧಿಕಾರಿಗಳ ತನಿಖೆ ಮುಂದುವರೆದಿದ್ದು, ಅಕ್ರಮದ ಬಗ್ಗೆದಷ್ಟು ಹೊಸ ಹೊಸ ಅಂಶಗಳು ಬಯಲಾಗುತ್ತಿವೆ. ಸದ್ಯ ನ್ಯಾಯಾಂಗ ಬಂಧನದಲ್ಲಿರುವ Veerendra Puppy ಸಚಿವ ಸಂಪುಟ ಸೇರಲು ಮತ್ತು ಬಿಹಾರ್ ಚುನಾವಣೆಗೆ ಮೂರು ನೂರು ಕೋಟಿ ರೂಪಾಯಿ ಫಂಡಿಂಗ್ ಮಾಡಲು ಸಿದ್ಧರಾಗಿದ್ದರು ಎನ್ನುವಂತ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಈ ಅಕ್ರಮ ಆನ್ಲೈನ್ ಬೆಟ್ಟಿಂಗ್ ಸಾಮ್ರಾಜ್ಯ ಎಷ್ಟು ದೊಡ್ಡದಿದೆ, ಈ ಹಣವನ್ನು ಹೇಗೆಲ್ಲ ಬಳಸಲು ಪ್ಲಾನ್ ಮಾಡಲಾಗಿತ್ತು, ಎಲ್ಲಾ ಬೆಳವಣಿಗೆಗಳ ಕುರಿತು ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ. ಚಿತ್ರದುರ್ಗ ಕಾಂಗ್ರೆಸ್ ಶಾಸಕ Veerendra Puppy ಅವರ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಇಡಿ ಅಧಿಕಾರಿಗಳ ಶೋಧ ಮುಂದುವರೆದಿದೆ. ಸದ್ಯಕ್ಕೆ Veerendra Puppy ನ್ಯಾಯಾಂಗ ಬಂಧನದಲ್ಲಿ ಇದ್ರೆ, ನಿನ್ನೆಯೂ ಕೂಡ ಚಳ್ಳಕೆರೆಯ ಫೆಡರಲ್ ಬ್ಯಾಂಕ್ನಲ್ಲಿ ಇಡಿ ಅಧಿಕಾರಿಗಳು ಶೋಧ ನಡೆಸಿ ಎರಡು ಲಾಕರ್ಗಳಿಂದ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ನಲವತ್ತು ನಾಲ್ಕು ಕೆಜಿಯಷ್ಟು ಚಿನ್ನವನ್ನ ಸೀಜ್ ಮಾಡಿದ್ದಾರೆ. ಈ ಮೂಲಕ ಇದುವರೆಗೂ ಪಪ್ಪಿ ಒಡೆತನದ ಸಂಸ್ಥೆಗಳು ಮತ್ತು ಆಸ್ತಿಗಳಿಂದ ಬರೋಬ್ಬರಿ ನೂರ ಐವತ್ತು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ವಸ್ತುಗಳನ್ನ ಜಪ್ತಿ ಮಾಡಲಾಗಿದೆ. ಇದಕ್ಕೂ ಮೊದಲು ಒಂದೂರ ಮೂರು ಕೋಟಿ ಮೌಲ್ಯದ ವಾಹನಗಳು ಮತ್ತು ಇಪ್ಪತ್ತೊಂದು ಕೆಜಿಯಷ್ಟು ಚಿನ್ನವನ್ನ ಇಡಿ ಸೀಸ್ ಮಾಡಿತ್ತು. ಈ ಅಕ್ರಮದ ಮೂಲಗಳು ಎಷ್ಟೊಂದು ಆಳಕ್ಕೆ ಇಳಿದಿವೆ ಅನ್ನೋದನ್ನ ಈ ಅಂಕಿಅಂಶಗಳು ಸ್ಪಷ್ಟಪಡಿಸುತ್ತಿವೆ. ಸದ್ಯ ಈ ಸುದ್ದಿ ಇಡಿ ತನಿಖೆಯ ವೇಳೆ ಬಹಿರಂಗವಾಗಿರುವ ಮತ್ತೊಂದು ಅತ್ಯಂತ ಸ್ಫೋಟಕ ವಿಷಯ ಏನು ಅಂದ್ರೆ, ಈ ಇಡಿ ಅಕ್ರಮದ ಹಿಂದೆ ಶಾಸಕ ಮಂತ್ರಿಯಾಗುವ ಮಹತ್ವಾಕಾಂಕ್ಷೆಯ ಪ್ಲಾನ್ ಇತ್ತು ಎನ್ನಲಾಗುತ್ತಿದೆ. ಕಾಂಗ್ರೆಸ್ ಶಾಸಕ Veerendra Puppy ಅವರು ರಾಜ್ಯ ಸಚಿವ ಸಂಪುಟಕ್ಕೆ ಸೇರಿಕೊಳ್ಳುವಂತೆ ಒಂದು ದೊಡ್ಡ ಷರತ್ತನ್ನೇ ಹಾಕಿದ್ರಂತೆ. ಅದೇನು ಅಂದ್ರೆ, ಮುಂಬರುವ ಬಿಹಾರ್ ಚುನಾವಣೆಗೆ ಮುನ್ನೂರು ಕೋಟಿ ರೂಪಾಯಿ ಫಂಡ್ ಮಾಡಲು ಸಿದ್ಧರಾಗಿದ್ದರು ಎನ್ನಲಾಗಿದೆ. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ಮೊತ್ತದ ಫಂಡಿಂಗ್ ಮಾಡಿ ಆ ಬಲದ ಮೇಲೆ ತಾನು ಮಂತ್ರಿಯಾಗಲು ಪ್ಲಾನ್ ಸಹ ಮಾಡಿಕೊಂಡಿದ್ರು ಎನ್ನುವಂತಹ ಗಂಭೀರವಾದ ಆರೋಪಗಳು ಕೇಳಿಬಂದಿವೆ. ಆದರೆ ಇಡಿ ದಾಳಿಯಿಂದ ವೀರೇಂದ್ರ ಪಪ್ಪಿಯ ಸಚಿವ ಸ್ಥಾನದ ಕನಸು ಭಗ್ನವಾಗಿದ್ದು, ಅವರ ರಾಜಕೀಯ ಭವಿಷ್ಯಕ್ಕೆ ದೊಡ್ಡ ಬ್ರೇಕ್ ಬಿದ್ದಿದೆ. ಈ ಬಾರಿ ಹಣದ ಮೂಲ ಯಾವುದು ಅನ್ನೋದನ್ನು ನೋಡೋದಾದ್ರೆ, ಶಾಸಕ ಪಪ್ಪಿಯ ಸಾಮ್ರಾಜ್ಯ ಅಷ್ಟೊಂದು ದೊಡ್ಡದಿತ್ತು ಅನ್ನೋದು ಗೊತ್ತಾಗುತ್ತದೆ. ಅವರು ಮುಖ್ಯವಾಗಿ ಕ್ಯಾಸಿನೋ ಬಿಸ್ನೆಸ್, ಆನ್ಲೈನ್ ಮತ್ತು ಆಫ್ಲೈನ್ ಬೆಟ್ಟಿಂಗ್ ಮೂಲಕ ಹಣ ಗಳಿಸುತ್ತಿದ್ರು. ಇಡಿ ತನಿಖೆಯಿಂದ ತಿಳಿದು ಬಂದಿರುವ ಅತ್ಯಂತ ಮಹತ್ವದ ಅಂಶ ಏನು ಅಂದ್ರೆ, ಶಾಸಕ Veerendra Puppy ಅವರ ಒಡೆತನದ ಸಂಸ್ಥೆಗಳು ಒಂದೇ ಗೇಟ್ವೇ ಮೂಲಕ ಎರಡು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನ ಸಂಗ್ರಹಿಸಿರುವ ಬಗ್ಗೆ ಕೋರ್ಟಿಗೆ ಇಡಿ ಮಾಹಿತಿ ನೀಡಿದೆ. ಅಂದ್ರೆ ಕೇವಲ ನೂರ ಐವತ್ತು ಕೋಟಿ ಆನ್ಲೈನ್ ಬೆಟ್ಟಿಂಗ್ ವ್ಯವಹಾರದಲ್ಲಿ ಆದಾಯ ಪತ್ತೆಯಾಗಿದ್ದರೂ ಬೆಟ್ಟಿಂಗ್ ಆ್ಯಪ್ಗಳ ಮೂಲಕವೇ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ವಹಿವಾಟು ನಡೆಸಿರುವುದು ಆಘಾತಕಾರಿ. ಈ ಅಕ್ರಮ ಹಣ ಬಳಸಿಕೊಂಡು ರಾಜಕೀಯದಲ್ಲಿ ಅಧಿಕಾರ ಪಡೆಯಲು ಪಪ್ಪಿ ಲೆಕ್ಕಾಚಾರ ಹಾಕಿದ್ರು. ಆದ್ರೆ ಇಡಿ ದಾಳಿಯಿಂದ ವೀರೇಂದ್ರ ಪಪ್ಪಿಯ ಎಲ್ಲ ಲೆಕ್ಕಾಚಾರಗಳು ಉಲ್ಟಾಪಲ್ಟಾ ಆಗಿವೆ ಎಂದು ವಿಶ್ಲೇಷಿಸಲಾಗುತ್ತಿದೆ. ಇನ್ನು ಈ ಇಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ವ್ಯಂಗ್ಯದ ವಾಗ್ದಾಳಿ ನಡೆಸಿದೆ. ಕರ್ನಾಟಕ ಬಿಜೆಪಿ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಂಗ್ಯವಾಗಿ ಪೋಸ್ಟ್ ಮಾಡಿದ್ದು, ಕಾಂಗ್ರೆಸ್ ಭ್ರಷ್ಟ ಶಾಸಕ Veerendra Puppy ಬಂಧನವಾಗದಿದ್ದರೆ ಬಿಹಾರ್ ಚುನಾವಣೆಗೆ ಕಾಂಗ್ರೆಸ್ಗೆ ಫಂಡಿಂಗ್ ದೊರೆಯುತ್ತಿತ್ತು, ಹೈಕಮಾಂಡ್ಗೆ ಮೂರ್ನೂರು ಕೋಟಿ ಫಂಡಿಂಗ್ ದೊರೆಯುತ್ತಿತ್ತು, ಅಷ್ಟೇ ಅಲ್ಲದೆ ಭ್ರಷ್ಟ ಶಾಸಕ ಸಚಿವರಾಗುವ ಅವಕಾಶ ಪಡೆಯುತ್ತಿದ್ರು ಹೀಗೆಂದು ವ್ಯಂಗ್ಯವಾಡಿದೆ. ಅಷ್ಟೇ ಅಲ್ಲ, ಇದು ರಾಹುಲ್ ಗಾಂಧಿ ಮಾಡೆಲ್ ಅಂತ ಬಣ್ಣಿಸಿರುವ ಬಿಜೆಪಿ ಕಾಂಗ್ರೆಸ್ನಲ್ಲಿರುವ ಬಹುತೇಕ ನಾಯಕರ ಕತೆ ಇದೇ ಆಗಿದೆ. ರಾಹುಲ್ ಕುಟುಂಬದ ಜೋಳಿಗೆ ತುಂಬಿದ್ರೆ ಶಾಸಕ ಏನು, ಮಂತ್ರಿ, ಮುಖ್ಯಮಂತ್ರಿಯೂ ಆಗಬಹುದು ಅಂತ ವ್ಯಂಗ್ಯವಾಡಿದೆ. ಈ ಆರೋಪದಿಂದ ಸಹಜವಾಗಿಯೇ ಕಾಂಗ್ರೆಸ್ಗೆ ದೊಡ್ಡ ಮುಜುಗರ ಉಂಟಾಗಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಕಾಂಗ್ರೆಸ್ ಶಾಸಕ Veerendra Puppy ಅವರ ಈ ಅಕ್ರಮ ಆನ್ಲೈನ್ ಬೆಟ್ಟಿಂಗ್ ಮತ್ತು ಹಣ ವರ್ಗಾವಣೆ ಪ್ರಕರಣದ ತನಿಖೆ ದಿನದಿಂದ ದಿನಕ್ಕೆ ಆಳವಾಗ್ತಾ ಇದೆ. ಎರಡು ಸಾವಿರ ಕೋಟಿಗೂ ಹೆಚ್ಚು ರೂಪಾಯಿಗಳ ವಹಿವಾಟು ನಡೆಸಿರುವ ಮತ್ತು ಮಂತ್ರಿ ಸ್ಥಾನಕ್ಕಾಗಿ ರಾಜಕೀಯ ಫಂಡಿಂಗ್ ಮಾಡಲು ಸಿದ್ಧವಾಗಿದ್ದ ಈ ಪ್ರಕರಣ ರಾಜಕಾರಣ ಮತ್ತು ಅಕ್ರಮ ಹಣದ ವಹಿವಾಟು ಎಷ್ಟು ಅಪಾಯಕಾರಿ ಮಟ್ಟಕ್ಕೆ ಬೆಳೆದಿದೆ ಅನ್ನೋದನ್ನು ತೋರಿಸುತ್ತೆ. ಇಡಿ ದಾಳಿ ಮುಂದುವರೆದಿದ್ದು ಪ್ರಕರಣದ ತನಿಖೆ ಮತ್ತಷ್ಟು ಆಳಕ್ಕೆ ಇಳಿಯುವ ಸಾಧ್ಯತೆಗಳಿವೆ. ಈ ಪ್ರಕರಣ ರಾಜ್ಯ ರಾಜಕಾರಣದಲ್ಲಿ ಮತ್ತಷ್ಟು ಬಿರುಗಾಳಿ ಎಬ್ಬಿಸೋದು guarantee.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.